ಪ್ರಮೀಳಾ,
ಯಾಕನ್ನ?
ಬ್ಯಾರೆ ಏನ್ ಕೆಲ್ಸ ಇಲ್ಲ ನಿನಗ? ಮೂರ್ ಹೊತ್ತು ಬರೀ ಮೊಬೈಲ್ ನೋಡ್ಕೊಂಡು ಕುಂದಿರ್ತಿ.
ಅಯ್ಯ, ಖಾಲಿ ಅದೀನಿ, ನೋಡ್ಕೊಂತ ಕುಂತೀನಿ. ಯಾಕನ್ನ ಇಷ್ಟ್ಯಾಕ್ ಸಿಟ್ಟಿ ಮಾಡ್ಕೋಕತ್ತಿ?
ಮೊದಲ ಗಂಡನ ಮನೆ ಬಿಟ್ಟ ತವ್ರ ಮನೆಗೆ ಬಂದಿ, ಎಷ್ಟು ದಿನ ಅಂತ ಇರ್ತೀವ ಇಲ್ಲಿ ನೀನು?
ಯಾಕನ್ನ ನಾನ್ ಹಿಂಗ ಅಷ್ಟು ವಜ್ಜಾಗಿ ನಾನು ಮೊದ್ಲ ರೈತ ಕೊಟ್ಟಿ.
ರೈತರ ಬಗ್ಗೆ ಹಂಗ ಮಾತಾಡ್ಕೋಬೇಡ.
ಮೊದಲ ಅವ ರೈತ ಅಂತೇಳಿ ನನಗೇನು ಹೇಳಿಲ್ಲ, ನೌಕರಿ ಬರ್ತೈತ ಅಂತೇಳಿ ಕೊಟ್ಟಿ. ಆದ್ರ ಈಗ ನೋಡ್ರ ಅವ್ನ್ ನೌಕರಿನೂ ಇಲ್ಲ ಏನೂ ಇಲ್ಲ. ನನಗ್ ಗೊತ್ತಿಲ್ಲ, ಅವ್ನ್ ನೌಕರಿ ಬರೋ ಮಟ್ಟ ನಾ ಮನಿಗ್ ಹೋಗಂಗಿಲ್ಲ ನೋಡಣ.
ಅವನೇನ್ ಕಾಯಂ ರೈತನ ತಿಳ್ಕೊಂಡೇನ? ಇಂದಲ್ಲ ನಾಳೆ ನೌಕರಿ ಮಾಡ್ತಾನಂತ ನಮ್ಗೂನು ಆಸೆ ಐತಿ, ಭರವಸೆನ ಐತಿ.
ಯಾಕನ್ನ ನನಗೆ ಇಷ್ಟ ಕಾಡಕತ್ತಿ ನೀನು? ನೋಡು, ಈಗ ಹೇಳಾಕತ್ತೀನಿ, ಅವ ಮಾತ್ರ ನನಗ ಸುತ್ತಾಡಕ ಎದಕ್ಕೂ ಕರ್ಕೊಂಡ್ ಹೋಗಂಗಿಲ್ಲ. ಒಂದ್ ಮೂವಿ ಕರ್ಕೊಂಡ್ ಹೋಗಂದ್ರು ಕರ್ಕೊಂಡ್ ಹೋಗಂಗಿಲ್ಲ. ನೋಡು, ನನಗ ದೊಡ್ಡ ದೊಡ್ಡ ಆಸೆ ಕನ್ಸುಗಳು ಅದಾವ್. ಅವ್ನ್ ಕೈಲೆ ಅವ್ನ್ ನನಗ ನಿವಾರಿಸಂಕ್ ಆಗಂಗಿಲ್ಲ ಅವ್ನ್ ಕೈಲೆ. ಹೇಳಾಕತ್ತೀನಿ ನೋಡು, ನನಗ ನೌಕರಿ ಇದ್ದ ಗಂಡನ ಬೇಕ. ಅವ್ನ್ ನೌಕರಿ ಬರಂಗಿಲ್ಲ, ನನ್ ಕನಸುಗಳು ನೆರವೇರಂಗಿಲ್ಲ. ನನಗ ಆ ಗಂಡ ಬ್ಯಾಡ.
ಏನ್ವಾ ಅವ್ನ್ ಬಿಡಿಸಿ ಬೇರೆ ಮದ್ವಿ ಮಾಡ್ಕೋಬೇಕಂತಿ, ಏನ್ ನಮ್ಮ ಮರ್ಯಾದೆ ತೆಗಿಬೇಕಂತಿ ನೀನು? ನಿನ್ಗೆ ಹೆಂಗ ಅನ್ಸಕತೈತಿ ನಿನಗ?
ಅಣ್ಣ, ನಾ ಏನ್ ಹಂಗ ಹೇಳಾಕತ್ತಿಲ್ಲ. ಏನ್ ಹೊಲಕ್ ದುಡಿಯಾಕ ಹೋಗ್ಲೆ ನನ್ನ? ನಾನು ನನಗ ಆಗಂಗಿಲ್ಲ ಅಣ್ಣ. ನಾನು ಏನಿದ್ರು ಹೈ ಫೈ ಒಳಗ್ ಬೆಳಿಬೇಕನ್ನಕಿ, ಅದ ನನ್ನ ಆಸೆ, ಹಂಗ ಇರಕಿ.
ತಂಗಿ, ಇಷ್ಟು ಸೊಕ್ಕೈತೆ ನಿನಗ? ನೀ ಹಿಂಗಾರ ನಿನ್ಗ ಬಗೆಹರಂಗಿಲ್ಲ ನಿನಗ. ನಿನ್ ತಕ್ಕ ಪಾಠನ ಕಲಿಸ್ತೀನಿ ನಿನಗೇನ.
ನಮ್ಮ ಅಣ್ಣಂದು ಬಾಳ್ ಕಾಟ ಆಗ್ಬಿಡ್ತು, ಅಷ್ಟ ನೆಮ್ಮದಿ ಇಲ್ದಂಗ ಆಗ್ಬಿಟ್ಟತ್ ಮನ್ಯಾಗ. ಈಗರಂತೂ ಮ್ಯಾಲ್ ಬಂದ್ ಕುಂತೀನಿ, ಇನ್ನು ಇಲ್ಲಿ ಬಂದ್ ಏನ್ ಮಾಡ್ಲಿ, ಕಾಡಿರ್ ಸಾಕಾಗ್ಬಿಟ್ಟತಿ.
ಇಲ್ಲಿ ಬಂದ್ ಕುಂತ್ಯ ನೀನ? ನಾ ಹೇಳಿದಾರ ನಿನ್ ಕಬರಾರ ಐತಿಲ್ ನಿನಗ?
ಅದಕ್ಕ ಅನ್ಕೊಂಡೆ ಇಲ್ಲಿ ಬಂದ್ ಕಾಡ್ತಿ ಇಲ್ಲೋ ಅಂತೇಳಿ. ಯಾಕನ್ನ ನನಗೆ ಎಷ್ಟ್ ಕಾಡಾಕತ್ತಿ ನೀನ?
ತಂಗಿ, ನಾ ನಿಮ್ಮ ಅಣ್ಣಾರ ಹೌದಲ್ಲ ನಿನಗ?
ಅಣ್ಣ, ಯಾಕಣ್ಣ ಹಿಂಗ್ ನಿನ್ಗ ಕೇಳಾಕತ್ತಿ ನೀನ್? ಸರಿ ಅಣ್ಣ, ಈಗ ನಾ ಏನ್ ಮಾಡ್ಬೇಕು?
ಜನ ನನಗ ಬಾಳ ಕಿಂಡಲಾಗಿ ಮಾತಾಡಕತ್ತಾರ.
ಅಣ್ಣ, ನೀ ಜನದ್ ಮಾತಿ ತಲಿ ಕೆಡ್ಸ್ಕೊಂಡಿ ಅಣ್ಣ. ನಾ ಜನ ಹೆಂಗಿದ್ರು ಮಾತಾಡ್ತಾರೋ ಅಣ್ಣ, ಹಂಗಂತೀನಿ ತಲಿ ಕೆಡ್ಸ್ಕೊಬೇಡಪ್ಪ. ನಾ ಒಂದ್ ಮಾತ್ ಹೇಳ್ತೀನಿ ಕೇಳ. ನನ್ನ ಗಂಡಗ ನೌಕರಿ ಬರಂತಂದ ತಿಕ್ಕೋ, ನನ್ ಆಸೆ ನೆರವೇರತ್. ಅವಾಗ ನೀ ಹೇಳುದ ಬೇಡ, ನಾನ ನಿಮ್ ಮನಿ ಬಿಟ್ಟು ಹೋಗ್ತೀನಿ.
ಹಂಗ ಕೋಪ ಮಾಡ್ಕೋಬೇಡ, ನನ್ ಮಾತ್ ಕೇಳ. ಜನರ ಬಾಯಿ ಮುಚ್ಚಿಸೋದಷ್ಟ ಸಲಿಸಲ್ಲ, ನೀ ಅಂದಷ್ಟೇನ ಸರಿ ಅಲ್ಲದ.
ಹಂಗಂತೇಳಿ ಅವ್ರು ಹಿಂದೆಲ್ಲ ನಾಳೆ ಬರೀ ಇದ ಮಾತಾಡ್ತಾರ, ಅವ್ರ ಮಾತಿ ಊಟ ಬಿಟ್ಕೊಂಡಿರ್ತಿ ಏನ್ ನೀನ್?
ಲಾಯರ್ನ ತಂಗಿ ಅಂತ ನೀ ಹೆಂಗಿರ್ಬೇಕು ನೀನು?
ಅದಕ್ಕ ಅಣ್ಣ ನಾನು ಅದನ್ನ ಹೇಳಾಕತ್ತೀನಿ, ಲಾಯರ್ ತಂಗಿಗೆ ಎಷ್ಟು ದೊಡ್ಡ ಕನಸೈತ ಅನ್ನೋದು ನಿನಗೇನ್ ಗೊತ್ತಾಗ್ಬೇಕ?
ಕನಸು ಇರ್ತೈತವಾ, ಅತಿ ಕನಸು ಇರ್ಬಾರ್ದು ಯಾವಾಗಲೂ.
ಅಂದ್ರ
ಅವಂಗ ಏನ ಸಮಸ್ಯೆ ಆಗೈತಿ, ಏನ್ ತೊಂದ್ರೆನಾಗ ಐತಿ ಅಂತ ನಿನ್ಗೆ ಹೇಳತ್ತಿ ಅವಂಗ ನೀನು?
ನಾನ್ ಅವ ರೈತ ಅನ್ನೋದ ನನ್ಗ್ ತೊಂದ್ರೆ ಆಗೇತನ.
ತಂಗಿ, ರೈತರ ಬಗ್ಗೆ ಕೀಳಾಗಿ ಮಾತಾಡ್ಕೋಬೇಡ. ನಾನು ಪ್ರೀತಿ ಮಾಡಿದ ಈ ದೇಶಕ್ಕಾಗಿ ಒಯ್ಯೋದನ್ನ ಮತ್ತ ಅನ್ನ ಹಾಕೋಣ ರೈತನಂತ ತಿಳ್ಕೊ ನೀನು ಮೊದಲ್ ಫಸ್ಟ್.
ಅವ್ರ ರೈತರು ಬೆಳೆದಿದ್ದ ನಾವ್ ತಿನ್ಬೇಕಾಕೇತಿ. ರೈತರ ಬಗ್ಗೆ ಹಂಗ ಮಾತಾಡಕ್ ಹೋಗ್ಬೇಡ. ಇನ್ನೇನು ಇನ್ನು ಚಿಕ್ಕವಳದಿ.
ಓ ಅಂದ್ರ ನಿನಗ ನಿನ್ ತಂಗಿ ಹೊಲ್ದಾಗ ದುಡಿಬೇಕನ್ನೋ ಆಸೆ ಐತಿ.
ತಂಗಿ, ನಾ ಹಂಗ ಹೇಳಾಕತ್ತಿಲ್ಲ. ಅವ್ರ ಅಣ್ಣಗ ಅಷ್ಟು ಸಹಾಯ ಮಾಡ್ತಾನ, ಅವ್ನ ಮನಸ್ಸು ಎಂತದೈತ ಅಂತ ಅನ್ನೋದು ನನಗ್ ಗೊತ್ತೈತಿ, ನಿನಗ ಅರ್ಥ ಆಗಿಲ್ಲ.
ನೀನ್ ಓ ನಿನಗ ನೀ ಅರ್ಥ ಮಾಡ್ಕೊಂಡಿ, ನನಗ್ ಗೊತ್ತೈತಣ್ಣ ನನ್ ಗಂಡ ಹೆಂಗದಾನಂತ. ಅವ್ನ್ ಬರೇ ಅವ್ರ ಅಣ್ಣ ಬೇಕು, ಆ ಹೊಲ ಬೇಕು, ಬಿಟ್ರೆ ನನ್ ಬಗ್ಗೆ ಚಿಂತೆನ ಮಾಡಂಗಿಲ್ಲ. ಹೋಗ್ಲಿ ಬಿಡಣ, ಇಷ್ಟ ದಿನ ಆತು ಒಂದ್ ಹೊಸ ಡ್ರೆಸ್ ತಂದ್ ಕೊಟ್ಟನ, ಅದು ಇಲ್ಲ. ಯಾವಾಗ ನೋಡ್ತೀಯ ಒಬ್ರಿ ಸೀರೆ ಉಟ್ಕೊಂಡ್ ಗೌರವ ಅಂತಾರ ಕುಂದ್ರ ಅಂತಾರ. ನನಗ್ ಆಗಂಗಿಲ್ಲಣ್ಣ, ಹಂಗೆಲ್ಲ ಇರಕ್ ನನಗ್ ಆಗಂಗಿಲ್ಲ.
ನೀನ್ ನಮ್ಮ ಸಂಸ್ಕೃತಿ ಮನಿ ಒಳಗ್ ಹುಟ್ಟಿ ಅಂತಂದ್ ನಿನಗ್ ಜ್ಞಾನ ಇರ್ಲಿ, ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡಂಗ.
ನೋಡಣ, ನನ್ ಕೈಲಿ ಆಗಂಗಿಲ್ಲ, ನೀ ಇಷ್ಟ ಕಾಡ್ಬೇಡ ನನಗ್. ನಿನಗೇನಾರ ವಜ್ಜಾಗಿದ್ರು ಹೇಳ, ನಾ ಮನಿ ಬಿಟ್ಟು ಈಗ ಹೊಕ್ಕೇನಿ.
ನೀನ್ ವಜ್ಜೆಗೆ ಅಂತ ನಾನೇನ್ ಹೇಳಿ ನೀನ್ ನಿನಗ
ಅಣ್ಣ ನೋಡಣ, ನಾನು ಈಗ ಹೇಳಾಕತ್ತೀನಿ, ನನ್ ಕೈಲಿ ಆಗುದಿಲ್ಲ ಅಂದ್ರ ಆಗುದಿಲ್ಲ, ನೀ ಏನಾರ ಮಾಡ್ಕೊ.
ಅಲ್ವಾ? ನೀ ನನ್ ದಾರಿಗೆ ನೀ ಏನ್ ಬರುದಿಲ್ಲ ನೀ.
ಯವ್ವ, ಅಯ್ಯ ಅಯ್ಯೋ, ಸ್ವಲ್ಪ ಸುಮ್ಮ ಕುಂದ್ರವ್ವ ಅಂದ್ರೆ ಕಟ್ಗೆ ಬರ್ಕೊಂತ ಕುಂತ ಅದನ್ನ.
ಸುಮ್ಮನೆ ಕುಂದ್ರ ಕೆಟ್ಟ ಬ್ಯಾಸ್ರಪ್ಪ ನನಗೆ.
ಆತು ಬಿಡವ್ವ, ಕಾಲು ಒಂದ್ ಸುದ್ದಿ ಇತ್ತಂದ್ರ ಎದ್ದು ನಿಂತು ಕಟ್ಗೆನ ಕಡಿತಿದ್ದಿ ನೀನು.
ಯಪ್ಪ, ಭಾಳ ವರ್ಷದಿಂದ ಎಷ್ಟು ಕೆಲಸ ಮಾಡಿ ಅನ್ನೋದು ಆ ಭಗವಂತಗ ಗೊತ್ತು. ಈಗನು ಮಾಡ್ಬೇಕಂತ ಆಸೆ ಆಕೈತಿ, ಏನ್ ಮಾಡೋದು, ಕಾಲು ಗಸಕ್ನ ಹೇಳಾಕ್ ಬರಂಗಿಲ್ಲ, ಒಂದ್ ಓಡಾಡಕ್ ಆಗೋದಲ್ಲ. ಹಂಗ ಕುಂತಲ್ಲೇ ನಿಂತಲ್ಲೇ ನೀಗಿದಟ್ಕೆ ಹೊರೆ ಮಾಡ್ಕೊಂಡ್ ಕುಂದ್ರೋದಪ್ಪ.
ಆತು ಬಿಡವ್ವ, ಈಗೇನು ಇದು ಇದಕ್ಕೆಲ್ಲ ಒಂದು ಪರಿಹಾರ ಸಿಕ್ಕೇ ಬಿಡು ತಗೊಳವ. ಭಾಳ ಚಲೋ ಆಗೈತಿ ಎಲ್ಲ ಕೆಲಸ. ಏನು ದೇವ್ರು ನಮ್ಗೆ ಚಲೋ ಮಾಡ ಮಾಡ್ತಾನ ನಮ್ಗೆ. ನಾನು ಗೌಡ್ರು ಹೋಗಿದ್ದೆ ಅಲ್ವ?
ಹಾ, ಹೋಗಿದ್ರೆ
ಹ್ಞೂ ಹಾಂ, ಸಾಹೇಬ್ರು ಒಪ್ಕೊಂಡ್ರವ.
ಹ್ಞೂ ಅಂದ್ರ ಯಪ್ಪ?
ಹ್ಞೂ ಅಂದ್ರವ. ಗೌಡ್ರು ಎಲ್ಲ ಕತಿ ಮಾಡಿ ಹೇಳಿದ್ರ, ಹುಡುಗನ ಮನ್ಯಾಗ ಹಿಂಗೈತಿ ಪರಿಸ್ಥಿತಿ, ಮತ್ತು ಇದ್ದ ವಿಷಯ ಅವ್ರಿಗೆ ತಿಳಿಸಿದ ಕೂಡ ಅವರು ಭಾಳ ಅನುಕಂಪ ಪಟ್ರವ. ಚಲೋ ಆತು, ಯಾಕೆ ಆಗಲ್ದಕ್ಕ ಆದಷ್ಟು ಜಲ್ದಿ ನಾ ಆರ್ಡ್ರ್ ಕೊಡ್ತೀನಿ ಅಂತ ಹೇಳ್ಯಾರವ.
ಬಾ
ಇನ್ನು ಅವ್ರು ಆರ್ಡ್ರ್ ಕೊಟ್ಟರು ನಮ್ಮ ಬಾಳೆ ತನ ಸುದ್ದಾಕತಿ.
ಆಯ್ತಪ್ಪ, ನನಗೂ ಭಾಳ ಖುಷಿ ಆಯ್ತು. ಆ ಪುಣ್ಯಾತ್ಮಗ ದೇವರು ಹೆಚ್ಚಿಗೆ ಆಯುಷ್ಯ ಕೊಡ್ಲಿ, ಅವ್ರ ಮನ್ತನಾಗ ಎಲ್ಲಾರು ಸುಖವಾಗಿರ್ಲಿ ಅಂತ ದೇವ್ರಂತ ಬೇಡ್ಕೊಂತೇನಪ್ಪ.
ಯವ್ವ, ಒಬ್ಬರಿಗೆ ಒಳ್ಳೇದು ಮಾಡಿದ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನ. ಇದಂತೂ ನೀನು ಹೇಳ್ಕೊತ ಬಂದು, ನಾವು ನೋಡ್ಕೊತ ಬಂದೀವಿ.
ಅಷ್ಟು ಮಾಡ್ಕೊಂತನ ಬಂದಿವಪ್ಪ, ಅದು ಇನ್ನೂ ದೇವರಿಗೆ ಕಾರಣ ಇಲ್ಲ.
ಇದು ಪರೀಕ್ಷೆ ಕಾಲವ. ಬರೇ ಸುಖ ಕೊಟ್ರೆ ಹೆಂಗೆ ದೇವ್ರಂತಾರ ಅವನಿಗೆ? ಪರೀಕ್ಷೆ ಮಾಡವನ ಮನುಷ್ಯನ ಹುಟ್ಟಿಸಿದ್ದ ಪರೀಕ್ಷೆ ಮಾಡಕ್ಕಂತ ಹುಟ್ಸ್ಯಾನವ. ಇನ್ನು ಪರೀಕ್ಷೆ ಮಾಡಿ ಆ ಪರೀಕ್ಷೆದಾಗ ಗೆದ್ದಿಂದ ನಮ್ಮನ್ನು ಸುಧಾರಿಸೋದು ಅದು ಅವನ ಕೆಲಸವ. ನಾವೇನು ಮಾಡೋಕ್ಕಾಗತ್ತಿ? ಅವ ಕೊಟ್ಟಿದ್ದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಅವಂದ ಪ್ರಸಾದ ಅಂತೇಳಿ ನುಂಗ್ಕೊಂಡು ಹೋಗುನು.
ಆಯ್ತು ಬಿಡಪ್ಪ, ಸಣ್ಣ ಸೊಸಿನ ಕರ್ಕೊಂಡು ಬಂದು ಆಕಿಗೆ ಸಮಜಾಸಿ ಬುದ್ಧಿ ಹೇಳಿ ಸೀರೆ ಉಡೋದೊಂದು ಕಲಿಸ್ಬಿಡೋಣಪ್ಪ.
ಹ್ಞೂ
ಯಾಕಂದ್ರೆ ಹಳ್ಳಿದು ತಿಳಿದವ್ರು ತಿಳಿದಂಗ ಮಾತಾಡ್ತಾರ, ಒಬ್ರು ನಮ್ಗೆ ಯಾಕೆ ಬೇಕು ಬಿಡು ಅವ್ರ ಮನೆ ಸುದ್ದಿ ಅಂತಾರ. ಒಬ್ಬರಿಗಂತೂ ಸಮಾಧಾನ ಇರಕ್ ಆಗಂಗಿಲ್ಲ. ಅದು ಹಂಗೆ ಯಾಕಾತು, ಇದು ಹಿಂಗೆ ಯಾಕಾತು, ಅದು ಹಿಂಗೆ ಯಾಕೆ ಸುಮ್ಮನೆ ಇದ್ದೀರಿ, ನೀವು ಯಾಕೆ ಹೇಳಂಗಿಲ್ಲ, ನಿಮಗೆ ಬುದ್ಧಿ ಇಲ್ಲ, ಕಿರಿ ಕಿರಿ ಕಿರಿನಪ್ಪ. ಜನ ಸುಮ್ಮನಿದ್ರು ಬಿಡಂಗಿಲ್ಲ, ಚಂದಿದ್ರು ಬಿಡಂಗಿಲ್ಲ, ಅಳಾಕತ್ರು ಬಿಡಂಗಿಲ್ಲ, ನಗಾಕತ್ರು ಕೇಳಂಗಿಲ್ಲ.
ಯವ್ವ, ಈ ನಾಲ್ಕು ಮಂದಿ ಏನ್ ಅಂದಾರು ಅಂತ ಏನು ಬಾಳೆ ಮಾಡ್ತೀವಲ್ಲ, ಆ ನಾಲ್ಕು ಮಂದಿ ಸಲುವಾಗಿ ಮಾಡ್ತೀವ ನಾವು.
ಹ್ಮ್ ಹ್ಮ್ ಇಲ್ಲ ಬಿಡಪ್ಪ.
ನಮ್ಮ ಮನೆ ಪರಿಸ್ಥಿತಿ ನಮ್ಗ ಗೊತ್ತವ, ಅವ್ರು ಅನ್ಕೋತ ಇರೋಲ್ರಕ್ಕ ನಾವ್ ಹಿಂಗ ಮಾಡೋದು.
ಹೌದು.
ಆದ್ರೆ ನಿನ್ನ ಆಸೆ ಸೀರೆ ಬಿಡಿಸೋದು ಏನೈತಲ್ಲ ನಿನ್ನ ಸಣ್ಣ ಸೊಸಿಗೆ, ಅದಾಗೋದಿಲ್ಲವ.
ಹಾ ಐ
ಹ್ಮ್ ಒಂದ್ಸಲ ಹಿಂಗಾತವ.
ಹ್ಮ್
ನಾ ಒಂದೇನೋ ಕಾರಣಕ್ಕೆ ಹೊಂಟಿದ್ ನೋಡು, ಮಲ್ಲಪ್ಪರ ಮನೆ ಅಂತ ಕಾರಣ ಇತ್ತಲ್ಲ, ಅವತ್ತು ಹೊಂಟಾಗ ಹೊಲ್ದಾಗ ರೀಲ್ಸ್ ಮಾಡ್ಕೊಂಡ್ ನಿಂತಿದ್ಲವ.
ಹ್ಮ್ ಹೌದು. ಏನು?
ರೀಲ್ಸ್ ಮಾಡಕತ್ತಿದ್ಲು, ಅವು ಮೊಬೈಲ್ನಾಗ ಮಾಡ್ತಾರಲ್ಲ, ನಿನಗೆ ಗೊತ್ತಾಗೋದಿಲ್ಲ.
ಓ ಹಂಗ ಅದಕ್ಕಂತೀನಿ.
ಅದಕ್ಕ ನಾಟ್ ಬುದ್ಧಿ ಹೇಳಕ್ ಹೋದೆ.
ಚಿನ್ನ ನಿನ್ನ ಪ್ರೀತಿಯ ಬಯಸಿ ಬಂದ ಕೇಳೆ ಅಂದದ ಅರಸ.
ಯಾಕೆ ಶಂಕರಣ್ಣ, ನಾ ಹೇಳ್ದಂಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿಲ್ಲ?
ಹ್ಞೂ ರೀ, ಎಲ್ಲ ಆಯ್ತು ಆಯ್ತು ರಮಣವ್ರ.
ಹಾ, ಅದು ಹೋಗಿ ನಿಟ್ಟು ಪೂರಾ ಆ ಅಡತಿ ಅಂಗಡಿ ವಾಪಸ್ ಬಿಟ್ರೆ ಸಾಕು.
ಯಾಕೆ ಬಂದ ನಿಮ್ ದಾರಿ ನೋಡ್ಕೊಂಡ್ ಕೂತಿದ್ರಿ ಇಟ್ಟತನ.
ಹಾ ಹೌದಾ?
ಹ್ಞೂ
ಇಲ್ಲ, ನಾನು ತಯಾರಾಗಿ ಆ ಕಾರಣ ಮುಗಿಸ್ಕೊಂಡ್ ಬರ್ತೀನಂತ ನಾನು.
ಹ್ಞೂ ರೀ. ಆಯ್ತು ಆಯ್ತು, ನಾವು ನಿಮ್ ದಾರಿ ನೋಡ್ಕೊಂಡ್ ಕೂತಿದ್ರೆ ರೆಡಿನ ಇದೀವ್ರಿ ನಾವೀಗ.
ಹಾ ಹಾ, ಬಾಳ್ ಚಲೋ ಆತು. ನೀ ಅದನ್ನ ಅಷ್ಟು ಮುಟ್ಸಿಂದ ಮುಂದೆ ನಾ ಬಂದ್ ಮಾತಾಡಿಸ್ತೇನೆ.
ಹ್ಞೂ, ಯಾಕೆ ಯಾಕೆ
ಅಲ್ಲ ಶಂಕರಣ್ಣ, ನಮ್ಮ ಸೊಸಿ ಎಂದು ಹೊಲಕ್ ಬರ್ಲಾರ್ದಕ್ಕೆ ಬಂದಾಳ ಅಂದ್ರ ಎದಕ್ ಬಂದಾಳನ ನಾ ಸ್ವಲ್ಪ ಕೇಳಿ ಬರ್ತೀನಿ.
ಹೇಳ್ರಿ ರಮಣವ್ರ. ಹ್ಞೂ ರೀ. ಹ್ಞೂ, ಹೋಗ್ಬೇರಿ ಹೋಗ್ಬೇರಿ ಹೋಗ್ಬೇರಿ.
ಆ ನೀ ಅಷ್ಟು ವಾಪಸ್ ಬಿಡು ಹೋಗಿ.
ಯಾಕೆ ಹೋದ?
ಆಯ್ತು.
ವಾನ ಎಷ್ಟ್ ಚಂದ ಅದಿ ನೋಡು, ಐಶ್ವರ್ಯ ರೈ ಆಗಿ ನಾನು.
ಯಾಕವಾ ಪರಿಮಳ, ಎಂದು ಹೊಲದ ಕಡೆ ಬರ್ಲಾರ್ದಕ್ಕಿ ಇವತ್ತು ಬಂದಿದಿ?
ಏನಿಲ್ರಿ ಮಾವರ, ಬರೀ ಸಿಟ್ಯಾಗ ರೀಲ್ಸ್ ಮಾಡಿದ್ನಿ. ಒಂದ್ ಟೈಮರ ಹೊಲ್ದಾಗ ಮಾಡ್ಬೇಕ ಅನಸ್ತು. ಇದ್ ಹೆಸರು ಎಷ್ಟ್ ಚಂದ ಕಾಣತಿ, ತಳ್ಕ ನಾನ್ ರೀಲ್ಸ್ ಮಾಡಕ್ ಬಂದೀನಿ ನೋಡ್ರಿ ಮಾವರ.
ಈ ಸುಡ್ಗಾಡ ಮೊಬೈಲ್ ಬಂದಾವ್ ಬಂದಾವು, ಅದು ರೀಲ್ಸು ಪಾಲ್ಸು ಅಂತ ಹಿಂಗ ಸಹಾಯಕತ್ತಿರವ ಅಲ್ವಾ? ನಾವ್ ರೈತರು, ಈ ರೀಲ್ಸು ಪಾಲ್ಸು ನಮಗ ಹೊಂತೈತೇನವ?
ಮಾವಾರ ಹಿಂಗ ಯಾಕಂತೀರಿ ನೀವು ಅದಿರಂತೆ ನಾನು ಹಂಗ ಇರ್ಲೇನ? ನೋಡ್ರಿ, ನಾ ಸಿಟ್ಟಾಗ ಬೆಳ್ದಕ್ಕದೀನಿ, ನನಗ ರೀಲ್ಸ್ ಮಾಡೋದ್ ಚಟ ಒಂದ್ ಬಾಳ ಐತಿ. ನಾ ಮಾಡ್ತೀನ್ರಿ ಮಾವರ, ನೀವ್ ನನಗೇನು ಅನ್ನಕ್ ಹೋಗ್ಬೇಡ್ರಿ.
ನೋಡವ, ನಮಗಿದ ಬ್ಯಾಡಾಗೈತಿ. ನಮ್ಮ ಮನ್ತನ ಎಂಥದ್ದು, ನಾವ್ ಹ್ಯಾಂಗ್ ಬದುಕೀವಿ? ಮನ್ಯಾಗ ಚಂದಾಗ ಸೀರಿ ಉಟ್ಕೊಂಡು ಆ ನಾರಿ ಎಷ್ಟ್ ಚಂದ ಕಾಣ್ತಾಳ. ನೀ ನೋಡಿದ್ರೆ ಏನವ ಇವು ನಮಗ ಎಂತಾ ಡೆರವಸು ಏನು ಒಂದು ತಿಳಿಯವಲ್ದವ.
ಮಾವಾರ ನನಗ ಆಗಂಗಿಲ್ರಿ ಸೀರಿ ಪಾರಿ ಅಂತ ಇಟ್ಕೊಂಡು ಹಳ್ಳಿಗತೆ ಇರಾಕ್ ನನಗ ಆಗಂಗಿಲ್ರಿ. ನಾ ಯಾವತ್ತಿದ್ರು ಹಿಂಗ ಫ್ಯಾಷನ್ ಲೇಡಿ ಆಗೇ ಇರೋದ್ರಿ. ನೀವ್ ನೋಡಿದ್ರ ಆಗುದಿಲ್ರಿ ನನಗ, ಹಿಂಗೆಲ್ಲಾ ಹೇಳಕ್ ಹೋಗ್ಬೇಡ್ರಿ. ನಾ ನನ್ ಗಂಡಗೂ ಹೇಳಿನ್ರಿ.
ತನ್ನ ದುಃಖ ನನ್ನ ಮುಂದೆ ತೋಡ್ಕೊಂತಾನವ. ಸಲ ಹೇಳ್ಯಾನಂತ, ನೀವ್ ಅವ್ನ ಮಾತ ಕೇಳವಲ್ಲಿ ಅಂತ.
ಓ ಅಂದ್ರ ನನ್ ಗಂಡ ಬಂದ ನಿಮಗ್ ಚಾಡ ಹೇಳ್ಯಾನ ನನ್ ಬಗ್ಗೆ?
ಯವ್ವ, ಇದು ಚಾಡ ಅಂತ ತಿಳ್ಕೊಬೇಡ. ರಾಮ ಲಕ್ಷ್ಮಣ ಅಂತ ಹೆಸರಿಟ್ಕೊಂಡು ಅವ್ರಕ್ಕಿಂತ ಮಿಕ್ಕ ಪ್ರೀತಿಯಿಂದ ನಾವ್ ಅದೀವಿ. ನೀ ಚಾಡ ಅಂತ ಅವನ್ ಕಿವಿ ಚುಚ್ಚಾಕ್ ಹೋಗಿ ಮನೆಗೆ ರಗಳಿ ತಂದಿಟ್ಟೇವ ಯವ್ವ.
ಮತ್ತೇನ್ರಿ ಮಾವರ, ನನ್ ಡ್ರೆಸ್ಸಿನ ಬಗ್ಗೆ ಇಷ್ಟ ಬಗ್ಗೆ ಮಾತಾಡತ್ರ ಅವ ಬಂದ್ ಹೇಳಾರ ಇರ್ತಾನೆ ನಿಮಗ್?
ಆಯ್ತು ಬಿಡವ್ವ, ನಾ ಇನ್ಮೇಲೆ ನಿನ್ನ ಡ್ರೆಸ್ಸಿನ ಬಗ್ಗೆ ಮಾತಾಡಂಗಿಲ್ಲ ಆತ ಯವ್ವ.
ಆತು, ಅದೇನ್ ರೀಲ್ಸ್ ಮಾಡ್ತೀವಿ ಮಾಡವ, ನಾನು ಒಂದ್ ಸ್ವಲ್ಪ ಕಾರಣಕ್ಕೆ ಹೇಳ್ಯಾರ, ನಾ ಹೋಗಿ ಬರ್ತೀನಿ, ಮಾಡ್ಕೊಂಡು ಹೋಗ್ತಾಯಿ.
ಬರೇ ಇದ ಹಂಗ ಮಾಡ್ಬೇಡ, ಹಿಂಗ ಮಾಡ್ಬೇಡ, ಆ ಡ್ರೆಸ್ ಹಾಕ್ಬೇಡ. ಹಳ್ಳ್ಯಾಗ ಬೆಳೆದು ಬುದ್ಧಿನೇ ಇಲ್ಲ. ಮತ್ ಇವ್ರ ದೊಡ್ಡ ಸ್ಥಾನ, ನಾವ್ ರೈತ್ರು ನಾವ್ ರೈತ್ರು ಅಂತ ಹೇಳ್ಕೊತಾರ. ಹ್ಮ್. ಈ ಮನೆ ಫ್ರೀಡಮ್ ಅನ್ನೋದೇ ಇಲ್ದಂಗ ಆಗ್ಬಿಟ್ಟೈತಿ. ಛೀ, ನನಗ್ ರೀಲ್ಸ್ ಮಾಡೋ ಮೂಡ ಹೋಗ್ಬಿಡ್ತು.
ಇಷ್ಟು ಕತಿ ಮಾಡಿಲ್ಲ ನೋಡವ, ಇಷ್ಟು ಎದುರು ವಾದಿಸ್ತಾಳ ಅಂದ್ರೆ ಆಕಿಗೆ ಹೆಂಗ್ ಬುದ್ಧಿ ಹೇಳೋದು?
ಅದು ಖರೇನಪ್ಪ. ಅನ್ನಬೋದು ಅನ್ಬಾರ್ದು ಎರಡು ಒಂದ ಲೆಕ್ಕ.
ಈಗ ಆಕಿ ಸ್ವಭಾವ ಹಂಗೈತಿ ಏನವ, ಸ್ವಭಾವಕ್ಕ ಮದ್ದಿಲ್ಲ ಅಂತಾರ.
ಹ್ಞೂ,
ನಾವ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ. ಮುಂದೆ ಹಿರಿಯ ಸೊಸಿದು ನೋಡಿ ನೋಡಿ ತಾನ ಕಲ್ತ್ಲು, ಚಲೋ ಆತು.
ಹೌದು ಹೌದು
ಕಲೀಲಿಲ್ಲ ಅಂದ್ರ ಸೀರೆ ಬಿಟ್ಟು ಅದನ್ನ ಪ್ಯಾಂಟ್ ಶರ್ಟ್ ಹಾಕೊಂಡು ತಿರ್ಗಾಡೋಳಕ್ ಏನ್ ಮಾಡೋದೈತಿವ.
ಹೌದು.
ಬಾಳೆ ಒಂದು ಸುದ್ದ ಆದ್ರ ಸಾಕಾಗಿ ಅಷ್ಟವ.
ಹಿಂಗಂತೀಯ ತಮ್ಮ?
ದೇವ್ರ ಮೇಲೆ ಭಾರ ಹಾಕುದ, ದೇವ್ರ ಏನ್ ಮಾಡ್ತಾನ ಮಾಡ್ತಾನ. ಒಟ್ಟು ನನಗಂತೂ ನಂಬಿಕೆ ಐತ್ ನೋಡುವ, ದೇವ್ರ ನಮಗ್ ಚಲೋ ಮಾಡ್ತಾನ. ಧನ್ಯವಾದಗಳು ದೇವರುಗಳೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ.